ಅದೇ ರೀತಿ ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ ಕೆ ವಿ ಗೌತಮ್ ಕೆ ವಿ ಗೌತಮ್ ಅವರ ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿದ್ದವರು. ಅವರ ಸಂಬಂಧಗಳಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಸಂಬಂಧಗಳು ಇದಾವೆ, ಇರ್ಬೋದು. ಆದರೆ ಒಳ್ಳೆ ಅಭ್ಯರ್ಥಿ ಒಳ್ಳೆ ಅಭ್ಯರ್ಥಿ ಅಂದ್ರೆ ನಾವೆಲ್ಲರನ್ನು ನೋಡಿದ್ದೀವಿ. ಮೊದಲು ಈ ಭಾಗದಲ್ಲಿ ನಾವು ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ನಾಗೇಶನ್ನು ನೋಡಿದ್ವಿ. ಆ ತರ ತಿಳ್ಕೊಬೇಡಿ ಯಾರು. ನಾಗೇಶ್ ತರ ಇರ್ಬೋದೇನಂತ ತಿಳ್ಕೊಬೇಡ್ರಿ. ಆ ಕ್ಯಾಟಗಿರಿ ಬೇರೆ, ಈ ಕ್ಯಾಟಗಿರಿ ಬೇರೆ. ಅವ್ರು ಬೇರೆ ಮನಸ್ಸು, ಇವ್ರು ಬೇರೆ ಮನಸ್ಸು. ಯಾಕಂದ್ರೆ ಯುವಕರ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಯಾವತ್ತೂ ಇರ್ತಾರೆ. ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ. ನೀವ್ಯಾರು ಏನು ಯೋಚನೆ ಮಾಡಬೇಕಾಗಿಲ್ಲ. ಕರೆಕ್ಟಾ ಇಲ್ವಾ? ಆದರೆ ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ಅದೇ ರೀತಿ ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ ಕೆ ವಿ ಗೌತಮ್ ಕೆ ವಿ ಗೌತಮ್ ಅವರ ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿದ್ದವರು. ಅವರ ಸಂಬಂಧಗಳಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಸಂಬಂಧಗಳು ಇದಾವೆ, ಇರ್ಬೋದು. ಆದರೆ ಒಳ್ಳೆ ಅಭ್ಯರ್ಥಿ ಒಳ್ಳೆ ಅಭ್ಯರ್ಥಿ ಅಂದ್ರೆ ನಾವೆಲ್ಲರನ್ನು ನೋಡಿದ್ದೀವಿ. ಮೊದಲು ಈ ಭಾಗದಲ್ಲಿ ನಾವು ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ನಾಗೇಶನ್ನು ನೋಡಿದ್ವಿ. ಆ ತರ ತಿಳ್ಕೊಬೇಡಿ ಯಾರು. ನಾಗೇಶ್ ತರ ಇರ್ಬೋದೇನಂತ ತಿಳ್ಕೊಬೇಡ್ರಿ. ಆ ಕ್ಯಾಟಗಿರಿ ಬೇರೆ, ಈ ಕ್ಯಾಟಗಿರಿ ಬೇರೆ. ಅವ್ರು ಬೇರೆ ಮನಸ್ಸು, ಇವ್ರು ಬೇರೆ ಮನಸ್ಸು. ಯಾಕಂದ್ರೆ ಯುವಕರ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಯಾವತ್ತೂ ಇರ್ತಾರೆ. ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ. ನೀವ್ಯಾರು ಏನು ಯೋಚನೆ ಮಾಡಬೇಕಾಗಿಲ್ಲ. ಕರೆಕ್ಟಾ ಇಲ್ವಾ? ಆದರೆ ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.